Hi friends, ಈ ವಿಡಿಯೋ ನೋಡ್ತಿರುವಂತ ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, B P L ration ಕಾರ್ಡ್ಗಳು ರದ್ದಾಗ್ತಾ ಇದ್ದಾವೆ. ಹೌದು ಫ್ರೆಂಡ್ಸ್, ಸರ್ಕಾರದ ಅಧಿಕೃತ ಆದೇಶ ಬಂದಿದ್ದು B P L ration ಕಾರ್ಡ್ಗಳು ತಿಂಗಳ ತಿಂಗಳ ರದ್ದನ್ನ ಮಾಡ್ತಿದ್ದಾರೆ. ಹಾಗಾದ್ರೆ ನೀವು ಕೂಡ B P L ration card ಅನ್ನ ಹೊಂದಿದ್ದು ನಿಮ್ಮ B P L ration card ಏನಾದರೂ ರದ್ದಾಗಿದೆನಾ ಏನು ಎಂಬುದು ಚೆಕ್ ಮಾಡುವುದು ಹೇಗೆ? B P L ration card ರದ್ದಾದ್ರೆ ನಿಮ್ಮ ಗೃಹಲಕ್ಷ್ಮಿ ಹಣ ಎರಡ್ ಸಾವಿರ ರೂಪಾಯಿ ಬರುವುದಿಲ್ಲ, ಅನ್ನಭಾಗ್ಯದ ಹಣ ಕೂಡ ಬರುವುದಿಲ್ಲ, ಎಲ್ಲವೂ ಕೂಡ ಬಂದ್ ಆಗುತ್ತೆ. ಹಾಗಾದ್ರೆ ಈ ಒಂದು ಮಾಹಿತಿನ ಪೂರ್ತಿಯಾಗಿ ನೋಡಿ. B P L ration ಕಾರ್ಡ್ಗಳು ರದ್ದಾಗ್ತಿದಾವಲ್ಲ, ಆ ಒಂದು ಸ್ಟೇಟಸ್ ಅನ್ನ ನೋಡುವುದು ಹೇಗೆ, ಆ ಒಂದು ಪಟ್ಟಿಯನ್ನ ನೋಡುವುದು ಹೇಗೆ ಎಂಬುದರ ಬಗ್ಗೆ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಈ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಏನಾದ್ರು ಇದ್ರೆ ನಿಮ್ಮ B P L ration card ರದ್ದಾಗಿದೆ ಅಂತ ಅರ್ಥ. ಅಥವಾ ಈ ಒಂದು ಸ್ಟೇಟಸ್ ಅಲ್ಲಿ ನಿಮ್ಮದು ಈ ತರ ಏನಾದ್ರು ಇದ್ರೆ ಅದನ್ನ ಚೆಕ್ ಮಾಡೋದು ಹೇಗೆ ಎಂಬುದು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಈ ಒಂದು ಮಾಹಿತಿಗೆ ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ R K Kembhavi YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಅಂತ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಬೆಲ್ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗಾದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ರಾಜ್ಯದಲ್ಲಿ ಬಹಳಷ್ಟು ಜನರು ಸರ್ಕಾರಕ್ಕೆ ಮೋಸ ಮಾಡಿ B P L ration card ಗಳನ್ನ ಮಾಡಿಸ್ಕೊಂಡಿರ್ತಾರೆ. ಅಂತವರನ್ನ ಐಡೆಂಟಿಫೈ ಮಾಡ್ತಿದ್ದಾರೆ ಸರ್ಕಾರ, ಅಂತವರ ಒಂದು B P L card ಕೂಡ ರದ್ದನ್ನ ಮಾಡ್ತಿದ್ದಾರೆ. ಹಾಗಾದ್ರೆ ಬನ್ನಿ ಫ್ರೆಂಡ್ಸ್, ನಿಮ್ಮ B P L ration card ರದ್ದಾಗಿದೆನಾ, cancel ಆಗಿದೆನಾ, ಅದನ್ನ ಚೆಕ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಮೊದಲಿಗೆ ನೀವು ಆಹಾರ ಇಲಾಖೆಯ ಈ ಒಂದು ಅಫಿಷಿಯಲ್ ವೆಬ್ಸೈಟ್ ಅನ್ನ ವಿಸಿಟ್ ಮಾಡಬೇಕಾಗತ್ತೆ. ಅಥವಾ ನಿಮಗೆ ಡೈರೆಕ್ಟ್ ಆಗಿ ಕ್ಯಾನ್ಸಲ್ ಆಗಿರುವಂತಹ ಲಿಸ್ಟ್ ಅನ್ನು ಹುಡುಕಬೇಕಾಗಿತ್ತಂದ್ರೆ ಆ ವೆಬ್ಸೈಟ್ ಲಿಂಕ್ ಕೂಡ ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ, ಅಲ್ಲಿ ಕ್ಲಿಕ್ ಮಾಡಿ ಬನ್ನಿ. ಬಂದಾದ್ಮೇಲೆ ಇಲ್ಲಿ ಕೇಳ್ತಿರುವಂತಹ ಇನ್ಫಾರ್ಮೇಶನ್ ಅನ್ನ ಆಡ್ ಮಾಡಿ, ನಿಮ್ಮ ಜಿಲ್ಲೆ, ತಾಲೂಕು ಮತ್ತೆ ತಿಂಗಳು ಮತ್ತೆ ಇಯರು ಇದನ್ನ ಸೆಲೆಕ್ಟ್ ಮಾಡ್ಕೊಂಡು ಗೋ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಚೆಕ್ ಮಾಡಿದಾಗ ಲಿಸ್ಟ್ ಸಿಗುತ್ತೆ. ಈ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಏನಾದ್ರು ಇದ್ರೆ ನಿಮ್ಮ ಒಂದು ration card ಕ್ಯಾನ್ಸಲ್ ಆಗಿದೆ ಅಂತ ಅರ್ಥ. ಸೊ ಇನ್ನೊಂದು ರೀತಿಯಾಗಿ ನಿಮ್ಮ ration card ನಂಬರ್ ಅನ್ನು ಎಂಟ್ರಿ ಮಾಡಿ ನೀವು ಕೂಡ ಚೆಕ್ ಮಾಡ್ಕೋಬಹುದು. ಅದು ಹೇಗೆ ಮಾಡ್ಕೋಬೇಕಪ್ಪ ಅಂತಂದ್ರೆ ಇಲ್ಲಿ ಈ ಸೇವೆಗಳು ಅಂತ ಆಪ್ಷನ್ ಇರುತ್ತೆ, ಈ ಸೇವೆಗಳ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಈ ಸ್ಥಿತಿ ಅಂತ ಇರುತ್ತೆ, ಈ ಸ್ಥಿತಿ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಹೊಸ ಅಥವಾ ಹಾಲಿ ಪಡಿತರ ಚೀಟಿಯ ಸ್ಥಿತಿ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಿಮ್ಮ ಜಿಲ್ಲೆಯ ಮೇಲೆ ಒಂದು ಲಿಂಕ್ ಸಿಗುತ್ತೆ. ಕೆಳಗಡೆ ಜಿಲ್ಲೆಗಳ ಲಿಸ್ಟ್ ಕೊಟ್ಟಿರ್ತಾರೆ, ಆ ಜಿಲ್ಲೆಗಳ ಮೇಲೆ ಇರುವಂತ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಬೇರೆ ಬೇರೆ ಜಿಲ್ಲೆ ಮೇಲೆ ಲಿಂಕ್ ಕ್ಲಿಕ್ ಮಾಡಿದ್ರೆ ನಿಮ್ಮ ration card ಸ್ಥಿತಿ ಗೊತ್ತಾಗೋದಿಲ್ಲ. ನಿಮ್ದು ಯಾವ ಜಿಲ್ಲೆ ಬರುತ್ತೆ ಆ ಜಿಲ್ಲೆಯ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಎರಡನೇ option status of ration card ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಂತರ ಇಲ್ಲಿ ಎರಡು ಆಪ್ಷನ್ ಸಿಗುತ್ತೆ, ಇಲ್ಲಿ ಓ ಟಿ ಪಿ ಬೇಸ್ಡ್ ಮತ್ತೆ ಇನ್ನೊಂದು ಓ ಟಿ ಪಿ ಇಲ್ದೇನೆ. ಓ ಟಿ ಪಿ ಇಲ್ದೇನೆ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಅಲ್ಲಿ ನಿಮ್ಮ ಒಂದು ration card ನಂಬರ್ ಹಾಕೊಂಡು ಗೋ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಗೋ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ರಿಮಾರ್ಕ್ಸ್ ಅಥವಾ ರೀಸನ್ ಅಂತ ಇರುತ್ತೆ, ಮತ್ತೆ ನಿಮ್ಮ ಒಂದು ಪಡಿತರ ಚೀಟಿಯ ಸ್ಥಿತಿ ಅಂತ ಇರುತ್ತೆ. ಇಲ್ಲಿ ಏನಾದರೂ ಸಸ್ಪೆಂಡೆಡ್, ಕ್ಯಾನ್ಸಲ್ಡ್ ಅಥವಾ ಏನಾದರೂ ಇದ್ರೆ ಅದು ತೋರಿಸುತ್ತೆ. ಅದೇ ರೀತಿಯಾಗಿ ಯಾವ ಕಾರಣಕ್ಕೋಸ್ಕರ ನಾವು ಸಸ್ಪೆಂಡ್ ಅಥವಾ ಕ್ಯಾನ್ಸಲ್ ಮಾಡಿ ಅನ್ನೋದು ಕೂಡ ತೋರಿಸಲಾಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ಈ ಒಂದು ration card ಕ್ಯಾನ್ಸಲ್ ಆಗಿದೆ, ಅದಕ್ಕೆ ಕಾರಣ ಕೂಡ ಹೇಳ್ತಿದ್ದಾರೆ. ಬಯೋಮೆಟ್ರಿಕ್ not verified ಆಗಿದೆ, ಎಸ್ ಎಂ ಎಸ್ ಕೂಡ not sent ಆಗಿದೆ. ಸೊ ಇಂಪ್ರಾಪರ್ ಕಾರ್ಡ್ ಇರೋದ್ರಿಂದ ಈ ಒಂದು ಕಾರ್ಡು ನಾವು ಕ್ಯಾನ್ಸಲ್ ಮಾಡಿದೀವಿ ಅಂತ ಅವರು ರೀಸನ್ ಕೂಡ ಹೇಳ್ತಾರೆ. ಸೊ ತಿಂಗಳ ತಿಂಗಳ ರೇಷನ್ ಕಾರ್ಡ್ಗಳು ಬಂದ್ ಆಗ್ತಿದಾವೆ. ಹಾಗಾದ್ರೆ ನಿಮ್ಮ ration card ಏನಾದ್ರು ಬಂದ್ ಆಗಿದೆ ಅಂತ ಈ ರೀತಿಯಾಗಿ ನೀವು ಚೆಕ್ ಮಾಡ್ಕೋಬಹುದು ಫ್ರೆಂಡ್ಸ್. ಸೊ ಈ ಒಂದು ಮಾಹಿತಿಗೆ ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. Thank you.